ಗುಬ್ಬಿ ಸ್ಥಳೀಯ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಮೀಸಲಾತಿ ಅನ್ವಯ ಪರಿಶಿಷ್ಟ ಪಂಗಡದ ಏಕೈಕ ಅಭ್ಯರ್ಥಿ ಬಿಜೆಪಿಯ ಜಿಎನ್ ಅಣ್ಣಪ್ಪಸ್ವಾಮಿ ಪಾಲಾದರೆ, ತೀವ್ರ ಕುತೂಹಲಕ್ಕೆ ಕಾರಣವಾದ ಸಾಮಾನ್ಯ ಮಹಿಳಾ ಮೀಸಲಿನ ಉಪಾಧ್ಯಕ್ಷ ಸ್ಥಾನ ಹನ್ನೊಂದು ಮತಗಳು ಪಡೆದು ಜೆಡಿಎಸ್ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿ ಕೆ ಮಹಾಲಕ್ಷ್ಮಿ ಜಯಶೀಲರಾದರು. ಬಹುಮತವಿಲ್ಲದಿದ್ದರೂ ಬಿಜೆಪಿ ಅಧ್ಯಕ್ಷ ಗಾದಿ ಪಡೆಯುವಂತಾಯಿತು. ಸ್ಪಷ್ಟ ಬಹುಮತವಿರುವ ಜೆಡಿಎಸ್ ಉಪಾಧ್ಯಕ್ಷ ಸ್ಥಾನ ಪಡೆದುಕೊಳ್ಳುವ ಮೂಲಕ ಸ್ಥಳೀಯ ಸಂಸ್ಥೆಗೆ ದ್ವಿಪಕ್ಷೀಯ ಆಡಳಿತದ ನಾಂದಿ ಹಾಡಿದರು. ಒಟ್ಟು ಹತ್ತೊಂಬತ್ತು ಸದಸ್ಯರ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಪ್ರಕ್ರಿಯೆ ಎರಡು ವರ್ಷಗಳ ನಂತರ ಕೂಡಿ ಬಂದ ಯೋಗವಾಗಿದೆ. ಹತ್ತು ಸ್ಥಾನ ಪಡೆದುಕೊಂಡು ಜೆಡಿಎಸ್ ಬಹುಮತ ಗಳಿಸಿಕೊಂಡಿದೆ. ಆರು ಸ್ಥಾನ ಇರುವ ಬಿಜೆಪಿಯಲ್ಲಿನ ಜಿಎನ್ ಅಣ್ಣಪ್ಪಸ್ವಾಮಿ ಅವರು ಪರಿಶಿಷ್ಟ ಪಂಗಡದ ಏಕೈಕ ಅಭ್ಯರ್ಥಿಯಾಗಿ ಪ್ರತಿಸ್ಪರ್ಧಿ ಇಲ್ಲದೆ ಅಧ್ಯಕ್ಷ ಸ್ಥಾನವನ್ನ ಅವಿರೋಧವಾಗಿ ಪಡೆದುಕೊಂಡಿದ್ದಾರೆ. ಇದು ಪಟ್ಟಣ ಪಂಚಾಯಿತಿ ಇತಿಹಾಸದಲ್ಲಿ ಬಿಜೆಪಿ ಬಾವುಟ ಮೊದಲ ಬಾರಿಗೆ ಪಟ್ಟಣ ಪಂಚಾಯಿತಿಯಲ್ಲಿ ಹಾರಿಸಲಾಗಿದೆ. ಆದರೆ ಸಾಮಾನ್ಯ ಮಹಿಳಾ ಮೀಸಲಿನ ಉಪಾಧ್ಯಕ್ಷ ಸ್ಥಾನಕ್ಕೆ ಜೆಡಿಎಸ್ನಲ್ಲಿ ತೀವ್ರ ಪೈಪೋಟಿ ಕಂಡುಬಂದ ಸಂದರ್ಭದಲ್ಲಿ ಬಿಜೆಪಿ ಉಪಾಧ್ಯಕ್ಷ ಸ್ಥಾನ ಪಡೆದುಕೊಳ್ಳಲು ಸ್ಪಷ್ಟ ಸಂಖ್ಯೆ ಪಡೆದುಕೊಳ್ಳಲು ಒಂದಾಟವನ್ನು ಆಡಿದ್ದು ಚುನಾವಣೆ ಮುಗಿಯುವವರೆಗೂ ಕೌತುಕಕ್ಕೆ ಕಾರಣವಾಗಿತ್ತು. ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಕೆ ಮಹಾಲಕ್ಷ್ಮಿ, ಬಿಜೆಪಿ ಬೆಂಬಲಿತ ಕಾಂಗ್ರೆಸ್ನ ಆಯಿಷಾ ತಸ್ಲೇನಾ ಹಾಗೂ ಜೆಡಿಎಸ್ ಬಂಡಾಯ ಅಭ್ಯರ್ಥಿಯಾಗಿ ಸವಿತಾ ಎಸ್ ಗೌಡ ನಾಮಪತ್ರ ಸಲ್ಲಿಸಿದರು. ಮತದಾನ ಪ್ರಕ್ರಿಯೆ ಮುಗಿಯುವವರೆಗೂ ಎಲ್ಲಾ ಪಕ್ಷದ ಮುಖಂಡರು ಕಾರ್ಯಕರ್ತರಲ್ಲಿ ವ್ಯತ್ಯಾಸವಾಗುವುದೇ ಎಂದು ಆತಂಕ ಮನೆ ಮಾಡಿತ್ತು. ಆದರೆ ನಿರೀಕ್ಷೆಯಂತೆ ಶಾಸಕರ ಮತ ಸೇರಿ ಹನ್ನೊಂದು ಮತಗಳು ಪಡೆದ ಕೆ ಮಹಾಲಕ್ಷ್ಮಿ ಉಪಾಧ್ಯಕ್ಷರಾಗಿ ಚುನಾಯಿತರಾದರು. ಪ್ರತಿಸ್ಪರ್ಧಿ ಕಾಂಗ್ರೆಸ್ನ ಆಯಿಷಾ ತಸ್ಲೇನಾ ಸಂಸದರ ಮತ ಸೇರಿ ಒಂಬತ್ತು ಮತಗಳ ಗಳಿಸಿ ಪರಾಜಯಗೊಂಡರು. ಬಂಡಾಯವಾಗಿದ್ದ ಸವಿತಾ ಎಸ್ ಗೌಡ ಅವರು ಒಂದು ಮತ ಮಾತ್ರ ಹಾಕಿಕೊಂಡು ಕಣದಿಂದ ಹಿಂದೆ ಸರಿಯದೆ ಪಕ್ಷಕ್ಕೆ ಇಪ್ಪತ್ತು ವರ್ಷಗಳಿಂದ ದುಡಿದಿದ್ದರೂ ತಮಗೆ ಜೆಡಿಎಸ್ ಪಕ್ಷ ಬೆಂಬಲ ಸೂಚಿಸಿಲ್ಲ ಎಂದು ನಿರಾಸೆಯನ್ನ ವ್ಯಕ್ತಪಡಿಸಿದರು. ಚುನಾವಣೆ ಬಳಿಕ ಸುದ್ದಿಗಾರರೊಂದಿಗೆ ಶಾಸಕ ಎಸ್ ಆರ್ ಶ್ರೀನಿವಾಸ್, ಸಂಸದ ಬಸವರಾಜು ಹಾಗೂ ನೂತನ ಅಧ್ಯಕ್ಷ ಅಣ್ಣಪ್ಪಸ್ವಾಮಿ ಮಾತನಾಡಿದರು.
ಸಂದರ್ಭದಲ್ಲೇ ಮಹಾಲಕ್ಷ್ಮಿ ಮತ್ತು ಲೋಕೇಶ್ ಬಾಬು ಅವರಿಗೆ ನಾನು ಮಾತು ಕೊಟ್ಟಿದ್ದೆ, ಪಟ್ಟಣ ಪಂಚಾಯತಿಲಿ ಯಾವ್ದಾದ್ರು ಒಂದು ಅಧ್ಯಕ್ಷ ಉಪಾಧ್ಯಕ್ಷರು ಮಾಡ್ತೀನಿ ಅಂತಕ್ಕಂಥದ್ದು ಹೇಳಿದ್ದೆ. ನಮಗೆ ಈಗ ನಮ್ಮ ಒಬ್ಬರು ಸದಸ್ಯರು ನಾವು ಜನರಲ್ಲಿದೆ ಮಾಡಿ ಅಂತಕ್ಕಂಥದ್ದು ಹೇಳಿದ್ರು. ಇಲ್ಲ, ನಾವು ಇಲ್ಲೇ ಮಾತು ಕೊಟ್ಟಿದ್ದೆ, ಎಲ್ಲ ಸದಸ್ಯರು ಮಾತು ಕೊಟ್ಟಿದ್ದೆ. ನಮ್ಮ ಪಕ್ಷದಲ್ಲಿ ಕೋರಂ ಕೊರತೆ ಇಲ್ಲ. ಈಗ ಅಧ್ಯಕ್ಷ ಆಗಿರ್ತಕ್ಕಂಥವ್ರಿಗೆ ಕೋರಂ ಕೊರತೆ ಇದೆ. ಅವರು ನಮ್ಮ ಜೊತೆ ಸರಿಯಾದ ರೀತಿಲಿ ಪಟ್ಟಣಕ್ಕೆ ಉತ್ತಮವಾಗಿ ಕೆಲಸಗಳಾಗ್ತಕ್ಕಂಥದ್ರಲ್ಲಿ ನಮ್ಮ ಮಾರ್ಗದರ್ಶನ ತಗೊಂಡ್ರೆ, ನಮ್ಮ ಸಹಕಾರ ತಗೊಂಡ್ರೆ ನಾವು.
ಆ ಪ್ರಕಾರವಾಗಿ ನಮ್ಮ ಪಕ್ಷದ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆಯಾದರು. ಜೊತೆಗೆ ಅವರೊಬ್ಬರೇ ಅಭ್ಯರ್ಥಿಯಾಗಿದ್ದರಿಂದ ಅವಿರೋಧವಾಗಾಯಿತು. ಉಪಾಧ್ಯಕ್ಷ ಸ್ಥಾನಕ್ಕೆ ವಿರೋಧವಾಗಿ ಆದ್ದರಿಂದ ಮೂರು ಜನ ಅರ್ಜಿ ಹಾಕಿದರು. ಅದರಲ್ಲಿ ನಮ್ಮ ಪಕ್ಷ ಪೂರ್ಣವಾಗಿ ಜನತಾ ಪಾ ಕಾಂಗ್ರೆಸ್ ಪಕ್ಷದವರಿಗೆ ಸಪೋರ್ಟ್ ಮಾಡಿ ಒಂಬತ್ತಾದ ಅವ್ರಿಗೆ ಹನ್ನೊಂದಾಯಿತು. ಒಬ್ಬರ ಹೆಣ್ಮಗಳು ಉಪಾಧ್ಯಕ್ಷರಾಗಿ ಅವ್ರದ್ದೇ ಓಟ್ ಹಾಕೋಣ. ಕಾರಣ, ನಾವು ಯಾಕೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಬೇಕಾಯ್ತು ಅಂತಂದರೆ, ನಾಳೆ ಮೀಟಿಂಗ್ ಪ್ರೊಸೀಡಿಂಗ್ಸ್ ಮಾಡಬೇಕಾದ್ರೆ ಕೋರಮ್ ಇಲ್ದಿದ್ರೆ ಮೀಟಿಂಗ್ ಆಗೋದಿಲ್ಲ. ಮೀಟಿಂಗ್ ನಡೀಬೇಕಾದ್ರೆ ಕೊನೆ ಪಕ್ಷ ಎಂಟು ಜನ ಇರಬೇಕು. ಅದಕ್ಕೋಸ್ಕರ ಅವರಿಬ್ಬರು ಸಹಕಾರ ತಗೊಂಡು ನಾವು.
ಉಸ್ತುವಾರಿ ಸಚಿವರಾದಂಥ ನಮ್ಮ ಮಾಧುಸ್ವಾಮಿ ಸರ್ಗೂ ಸಹ ಅಭಿನಂದಿಸ್ತೀನಿ. ಅವರು ಬಂದಿಲ್ಲ ಕಾರಣಾಂತರದಿಂದ, ಅವ್ರಿಗೂ ಸಹ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಅದೇ ರೀತಿ ಗುಬ್ಬಿ ಪಟ್ಟಣ ಪಂಚಾಯತಿ ಹತ್ತೊಂಬತ್ತು ವಾರ್ಡನ್ನು ನಮ್ಮದೇ ವಾರ್ಡು ಅನ್ನೋ ಬ- ಮನೋಭಾವದ ಇಟ್ಕೊಂಡು ಹತ್ತೊಂಬತ್ತು ವಾರ್ಡ್ ಸದಸ್ಯರನ್ನು ಅವ್ರ ಗಣನೆಗೆ ತಗೊಂಡು, ವಿಶ್ವಾಸಕ್ಕೆ ತಗೊಂಡು, ಆ ವಾರ್ಡಲ್ಲಿ ಎಲ್ಲಿ ಏನೇನು ಅಭಿವೃದ್ಧಿ ಕೆಲಸ ಐತೆ, ಪ್ರಾಮುಖ್ಯತೆ ಯಾವುದಕ್ಕೆ ಅವಶ್ಯಕತೆ ಇದೆ ಮೊದಲು ಅದನ್ನ ನಾನು ಪೂರೈಸ್ತೀನಿ. ಮೊದಲನೇದಾಗಿ ಗುಬ್ಬಿ ನಗರದಲ್ಲಿ ಲೈಟಿಂಗ್ಸ್ ಐತೆ. ಲೈಟಿಂಗ್ಸ್ ನಾನು ಸುಮಾರು ಎರಡು ವರ್ಷದ ಅವಧಿಯಿಂದಲೇ ನಾನು ನೋಡಿದ್ದೀನಿ. ಇದ್ರ ಬಗ್ಗೆ ಕ್ರಮ ತಗೊಂಡು ಅತಿ ಶೀಘ್ರದಲ್ಲೇ ನಾಲ್ಕರಿಂದ ಐದು ತಿಂಗಳೊಳಗಡೆ ಎಲ್ಲ ಎಲ್ ಇ ಡಿ ಲೈಟಿಂಗ್ ಮಾಡಿಸ್ಬೇಕು ಅಂತ ನಾನು ಪಣ ತೊಟ್ಟಿದ್ದೀನಿ. ಅದು ಮಾಡೇ.
ತಹಸೀಲ್ದಾರ್ ಡಾಕ್ಟರ್ ಪ್ರದೀಪ್ ಕುಮಾರ್ ಹಿರೇಮಠ ಚುನಾವಣಾಧಿಕಾರಿಯಾಗಿ ಪ್ರಕ್ರಿಯೆ ನಡೆಸಿಕೊಟ್ಟರು. ನಂತರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸುವ ಮೂಲಕ ಬಿಜೆಪಿ ಕಾರ್ಯಕರ್ತರು ಹಾಗೂ ಜೆಡಿಎಸ್ ಕಾರ್ಯಕರ್ತರು ವಿಜಯೋತ್ಸವವನ್ನು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿಯ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು, ಎರಡು ಪಕ್ಷದ ತಾಲೂಕು ಪಂಚಾಯತ್ ಸದಸ್ಯರುಗಳು, ಎರಡು ಪಕ್ಷದ ಮುಖಂಡರುಗಳು ಹಾಜರಿದ್ದರು. ಎರಡು ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.